ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸತೀಶ್ ಉರಾಳ್ ಅಂತ.
ಸತೀಶ್ ಉರಾಳ್.
ಉರಾಳ್.
address sir ಇದು?
ಇಲ್ಲ ಇಲ್ಲ, ಸರ್ನೇಮ್ ಅದು.
ಸರ್ನೇಮ್ ಸರ್.
ಹಾಂ,
ಇಲ್ಲಿ ಊಟ ಕೊಡ್ತಾ ಇದ್ದಾರೆ ಫ್ರೀಯಾಗಿ.
ಹೌದು.
ಇಲ್ಲಿ ಯಾವ ಏರಿಯಾ ಸರ್ ಊಟ ಕೊಡ್ತಾ ಇದ್ದಾರೆ?
ಇದು Basavanagudi NR colony.
NR colony bus stop opposite.
ಹೌದು ಹೌದು.
ಇಲ್ಲಿ ಒಂದು ಹಾಲು ಮಾರೋ ಹಾಲಿನ ಕೇಂದ್ರದಿಂದ ಊಟ ಕೊಡ್ತಾರೆ ಅಂತ ಕೇಳಿದ್ವಿ ಸರ್.
ಹ್ಞೂ.
ಎಲ್ಲ ಕಡೆ ಬಿಸ್ನೆಸ್ ಮಾಡಬೇಕು, ದುಡ್ಡು ಮಾಡಬೇಕು ಅಂತ ಮಾಡ್ತಾರೆ. ಇದು ಒಂದು ಚಿಕ್ಕ ಅಂಗಡಿಯಿಂದ ನೀವು ಊಟ ಕೊಡ್ತಾರೆ, ಯಾವ ಉದ್ದೇಶ ಕೊಡ್ತಾ ಇದ್ದೀರಾ ಸರ್?
ಇಲ್ಲ, ಇದು ನಮ್ಮ ಸ್ನೇಹಿತರು ಶಿವಕುಮಾರ್ ಅಂತ, ನಾನು ಅವರು ಕ್ಲಾಸ್ಮೇಟು. ಮಹಿಳಾ ಮಂಡಳಿ ಶಾಲೆಯಲ್ಲಿ ನಾವೆಲ್ಲ ಒಟ್ಟಿಗೆ ಓದಿದ್ದು.
ಹ್ಮ್
ಅವ್ರ ತಂದೆಯವರು ಇದನ್ನು ನಡೆಸ್ತಾ ಇದ್ರು ಹಾಲ್ಬೂತು, ಈಗ ಇವ್ರು ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನೋ ರಾಯರ ಅನುಗ್ರಹ, ಏನೋ ರಾಯರ ಏನೋ ಒಳ್ಳೆ ಅಂದ್ಕೊಂಡಿರ್ತಾರೆ, ಏನೋ ಒಂದು ಕೆಲಸ ರಾಯರ ಕಡೆಯಿಂದ ಆಗಿರುತ್ತೆ, ರಾಯರೇ ಪ್ರೇರಣೆ ಮಾಡಿರ್ತಾರೆ.
ಹ್ಮ್
ಪ್ರತಿ ಗುರುವಾರ ಕೊಡೋದು ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಇಲ್ಲಿ ಸ್ವಲ್ಪ ನಮ್ಮ ಕಾಲೋನಿನಲ್ಲಿ ತರಕಾರಿ ಮಾರೋರು ಅವರು ಇವರೆಲ್ಲ ಸ್ವಲ್ಪ ಜಾಸ್ತಿ ಇದ್ದಾರೆ, ಬಡವರೆಲ್ಲ, ಬಡವರು ಮಧ್ಯಮ ವರ್ಗದವರು ಎಲ್ಲ ತುಂಬ ಒಳ್ಳೇದಾಗ್ತಾ ಇದೆ.
ಎಷ್ಟು ಗಂಟೆಯಿಂದ ಊಟ ಕೊಡ್ತೀವಿ ಸರ್?
ಈಗ 1 ಗಂಟೆಯಿಂದ 1:30,
1 ಗಂಟೆಯಿಂದ 1:30. ಪ್ರತಿ ಎಷ್ಟು ಜನ ಊಟ ಮಾಡ್ತಾರೆ?
ಒಂದು 200-250 ಜನ ಊಟ ಮಾಡ್ತಾರೆ.
200-250. ಏನೇನು ಊಟ ಕೊಡ್ತೀರಾ ಸರ್?
ಇಲ್ಲ, ದಿನ ಒಂದು ರೈಸ್ ಬಾತ್ ಕೊಡ್ತಾರೆ ಅವರು.
ರೈಸ್ ಬಾತ್ ಚೇಂಜ್ ಆಗ್ತಾ ಇರ್ತದೆ ಪ್ರತಿ ಪ್ರತಿ ವಾರ.
ರೈಸ್ ಬಾತ್ ಡೈಲಿ ಒಂದು ರೈಸ್ ಬಾತ್ ಪ್ರತಿ ವಾರನೂ ಚೇಂಜ್ ಮಾಡ್ತಾರೆ, ಪ್ರತಿ ವಾರ.
ಇದು ಈ ಊಟ ಪ್ರತಿ ಊಟ ಕೊಡ್ತಾ ಇದ್ದಿಲ್ಲ ಸರ್, ಯಾವಾಗಿಂದ ಪ್ರಾರಂಭ ಆಯ್ತು ಸರ್ ಇದು?
ಸರ್, ಇದು ಒಂದು ವರ್ಷದಿಂದ ಪ್ರಾರಂಭ ಮಾಡಿರೋದು.
ಒಂದು ವರ್ಷದಿಂದ ಪ್ರತಿ ವಾರ ವಾರ ಕೊಡ್ತಾ ಇದ್ದೀವಿ.
ಹೌದು ಹೌದು ಹೌದು
ಪ್ರತಿ ವಾರ ವಾರ ಇದು ಮಿಸ್ ಆಗಲ್ಲ ಸರ್?
ಹೌದು, ಎಲ್ಲೂ ಮಿಸ್ ಆಗೋದಿಲ್ಲ ಇದು.
ಹಾಂ ಹಾಂ ಸರಿ ಸರ್. ಈಗ ಎಷ್ಟೋ ಜನ ಇರುವಂತವರೇ ಕೊಡೋದಿಲ್ಲ, ಆದ್ರೆ ಇಲ್ಲೊಂದು ಹಾಲನ್ನ ಅಂಗಡಿ ಇಟ್ಕೊಂಡು ಅದ್ರಲ್ಲಿ ಕೊಡ್ತಾ ಇದ್ದೀರಾ, ಬರೋ ಲಾಭದಲ್ಲಿ ಕೊಡ್ತಾ ಇದ್ದೀರಾ ಅಥವಾ ಯಾವ ಕಾರಣದಿಂದ ಕೊಡ್ತಾ ಇದ್ದೀರಾ?
ಸರ್, ಹಂಗೆ ಅಂತ ಲಾಭದ ದೃಷ್ಟಿ ಅಂತಂತಲ್ಲ, ಏನಂದ್ರೆ ಪಾಪ ಈಗ ನಮ್ಮ ಹಿರಿಯರು ಏನು ಹೇಳಿದ್ದಾರೆ, ಅನ್ನದಾನ ಶ್ರೇಷ್ಠ ದಾನ ಅಂತ ಹೇಳಿದ್ದಾರೆ.
ಹ್ಮ್ ಹೌದು, ಪೂರ್ವಜರು.
ಅದೇ ಥರ ನಮ್ಮ ಸಿದ್ಧಗಂಗಾ ಶ್ರೀಗಳು ಏನು ಹೇಳಿದ್ದಾರೆ, ದೊಡ್ಡ ದೊಡ್ಡವ್ರನ್ನ ನಾವು ಪ್ರೇರಣೆಯಾಗಿ ತಗೋಬೇಕಲ್ವಾ.
ಹಾ, ಒಳ್ಳೆ ಮಾತು. ಹಾಂ ಹಾಂ
ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರು ಏನು ಹೇಳಿದ್ದಾರೆ, ವಿದ್ಯಾದಾನ ಹೇಳಿದ್ದಾರೆ.
ಸೂಪರ್
ದಾದಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ದಾರೆ, ಒಬ್ಬೊಬ್ಬ ನಮ್ಮ ನಾಯಕರು ಒಂದೊಂದು ನಮಗೆ ಮಾದರಿಯಾಗಿ ಕೊಟ್ಟಿದ್ದಾರೆ.
ಸೂಪರ್. ಹ್ಮ್
ಇದೇ ಥರ ನಮಗೆ ಒಂದು ರಾಯರ ಅನುಗ್ರಹ ಇದೆ.
ಹಾಂ,
ರಾಯರ ಅನುಗ್ರಹದಿಂದ ಇವರು ಒಂದು ಒಳ್ಳೆ ಕೆಲಸ ನಡೀತಾ ಇದೆ. ನೂರ ಖಂಡಿತ ಖಂಡಿತ
ಅಂದ್ರೆ ಅನ್ನ ಶಿಕ್ಷಣ ಅನ್ನೋದು ಮನುಷ್ಯನಿಗೆ ಅತಿ ಮುಖ್ಯ. ಹಂಗಾಗಿ ನೀವು ಇಂಥ ಮಹನೀಯರನ್ನೆಲ್ಲ ಉದಾಹರಣೆ ಕೊಟ್ಟರು.
ಖಂಡಿತ ಸರ್.
ಹ್ಮ್
ಇದಕ್ಕೆ ನಾವು ವಾಜಪೇಯಿ ಅವ್ರನ್ನ ತೊಗೊಬೋದು. ವಾಜಪೇಯಿ ಅವ್ರು ಏನು ಹೇಳಿದ್ದಾರೆ,
ಹ್ಮ್
ಏನು ಫ್ರೀಯಾಗಿ ಕೊಡಬೇಕು ಅಂತ ಹೇಳಿದ್ದಾರೆ, ಕಾನೂನು ಶಿಕ್ಷಣ.
ಅನ್ನ. ಹ್ಮ್ ಹ್ಮ್ ಹ್ಮ್
ಅವರು ಒಬ್ಬೊಬ್ಬರ ಹತ್ರ ನಾವು ಒಂದೊಂದು ವಿಷಯ ತಗೊಂಡಾಗ ಅನ್ನದಾನ ಅನ್ನೋದು ಶ್ರೇಷ್ಠ ದಾನ.
ಹ್ಮ್ ಹ್ಮ್ ಹ್ಮ್
ನಾವು ಪ್ರತಿಯೊಬ್ಬರು ದೊಡ್ಡವ್ರನ್ನ ನಾವು ಮಾದರಿಯಾಗಿ ತಗೊಳ್ಲೇಬೇಕಲ್ಲ ಸರ್.
ಹೌದು.
ಇವತ್ತಿನ ಸಮಾಜದಲ್ಲಿ ನಮಗೆ ಎಲ್ಲರೂ ಮಹನೀಯರು ಏನಿದ್ದಾರೆ, ಒಬ್ಬೊಬ್ಬರ ಹತ್ರ ಒಂದೊಂದು ಗುಣಗಳನ್ನ ತಗೊಂಡು ನಾವು ಒಬ್ಬೊಬ್ಬರು ಅವ್ರವ್ರ ಕೈಲಾದಂಥದ್ದು ಸಹಾಯ ಮಾಡ್ತಾರೆ.
ಹ್ಮ್
ಇವತ್ತು ಇವರು ಅನ್ನದಾನ ಮಾಡ್ತಾ ಇದ್ದಾರೆ, ಪುನೀತ್ ರಾಜ್ಕುಮಾರ್ ಅವರು ವಿದ್ಯಾದಾನ ಮಾಡಿದರು. ಈ ಥರ
ಅಂದ್ರೆ ಇರೋರು ಇಲ್ಲದೆ ಇರುವಂತವ್ರಿಗೆ ಕೊಡ್ಬೇಕು ಅನ್ನೋದು ಆ ದೃಷ್ಟಿಯಿಂದ ಈಗ ನೀವು ಕೊಡ್ತಾ ಇದ್ರಿ ಸರ್.
ಖಂಡಿತ ಕೊಡಬೇಕು ಸರ್.
ಲೈನಲ್ಲಿ ಇರೋರು ಇದ್ರು, ಇಲ್ಲದೆ ಇರೋರು ನಿಂತಿದ್ರು.
ಹೌದೌದು,
ನೀವು ಯಾರೇ ಬಂದು ಕೈ ನೀಡಿದ್ರು ಊಟ ಕೊಡ್ತಾ ಇದ್ರಿ.
ಅದು ಅದಕ್ಕೆ ಅನ್ನಕ್ಕೆ ಏನು ಭೇದ ಏನಿಲ್ವಲ್ಲ ಸರ್, ಖುಷಿ ಯಾರು ಬೇಕಾದ್ರೂ ತಿನ್ಬೋದು.
ಹ್ಮ್ ಹ್ಮ್
ಇದೇ ಥರ ಕೋವಿಡ್ ಸಮಯದಲ್ಲೂ ಸಹ ಇವರು ಸಹಾಯ ತುಂಬ ಜನ NR ಕಾಲೋನಿನಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೋವಿಡ್ ಟೈಮಲ್ಲೂ ತುಂಬ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್ ಮಾಡಿದ್ದೀರಿ.
ತುಂಬ ಲಕ್ಷಾಂತರ ಜನಕ್ಕೆ ಕೊಟ್ಟಿದ್ದೀವಿ ಅನ್ನದಾನ.
ಅನ್ನದಾನ ಲಕ್ಷಾಂತರ ಜನ ಕೊಟ್ಟಿದ್ದೀರಾ.
ಹೌದೌದು.
ಅವಾಗಿಂದ ನೀವು ನಡೆಸ್ಕೊಂಡೇ ಬಂದಿದ್ದೀರಾ ಸರ್.
ಹೌದೌದು.
ಈಗ ಅನ್ನದಾನ ಮಾಡೋದ್ರಿಂದ ನಿಮ್ಗೆ ಯಾವತ್ತೂ ಕೂಡ ನಮ್ಗೆ ಲಾಸ್ ಆಗುತ್ತೆ, ಯಾಕೆ ಕೊಡ್ಬೇಕು ಅಂತ ಮನಸ್ಥಿತಿ ಬರಲೇ ಇಲ್ಲ?
ಲಾಸು ಅನ್ನೋ ಪದನೇ ಬರಲ್ಲ ಇದರಲ್ಲಿ. ನಮ್ಮ ಖುಷಿಗೆ, ನಮ್ಮ ಮನಸ್ತೃಪ್ತಿಗೆ ರಾಯರು ಪ್ರೇರಣೆ ಮಾಡಿದ್ದಾರೆ, ಕೊಡ್ತಾ ಇದ್ದೀವಿ.
ನಿಮ್ಮ ರಾಯರ ಒಂದು ವಾರದ ದಿನ ಮಾತ್ರ ಇದು ಕೊಡ್ತೀವಿ ಸರ್.
ಖಂಡಿತ ಖಂಡಿತ, ಹೌದು, ರಾಯರ ದಿನ ಮಾತ್ರ ಕೊಡೋದು.
ಎಲ್ಲರೂ ಕೂಡ ನಿಮ್ ತರ ಹೆಂಗಾಗಿರೋರು ಮೋಜು ಮಸ್ತಿ ಮಾಡಬೇಕು, ಏನೋ ತೋರ್ಕೊಂಡು ಮಾಡ್ಕೊಳ್ಳೋಕೋಸ್ಕರ ಮಾಡ್ತಾರೆ. ನೀವು ನೋಡಿದ್ರೆ ಈ ತರ ಅನ್ನದಾನ ಮಾಡ್ತಾ ಇದ್ದೀರಾ.
ಈಗ ಸಮಾಜ ಅಂದಮೇಲೆ ಎಲ್ಲರೂ ಒಂದೇ ಥರ ಇರಲ್ವಲ್ಲ ಸರ್, ಅಲ್ವಾ? ಒಬ್ಬೊಬ್ರಿಗೆ ಒಂದೊಂದು ಥರ ಇರ್ತಾರೆ. ನಾವು ಈ ರೀತಿ ಇದ್ದೀವಿ,
ನಾವೊಂಥರ ವಿಶೇಷವಾಗಿದ್ದೀವಿ ಸರ್.
ನಾವು ವಿಶೇಷವಾಗಿರಬೇಕು.
ಈಗ ಎಷ್ಟೋ ಜನ ಲೈನಲ್ಲಿ ನಿಂತ್ಕೊಂಡು ಊಟಕ್ಕೆ ಬಂದಿರ್ತಾರೆ. ಆ ಊಟ ತಗೊಂಡು ಅವ್ರು ತಿಂದಾಗ ಅವ್ರ ಕಣ್ಣಲ್ಲಿ ನೀವು ಒಂದೊಂದು ಆನಂದ ಬಾಷ್ಪವನ್ನು ಅಥವಾ ಹೊಟ್ಟೆ ತುಂಬಿದ ಭಾಸವನ್ನು ನೋಡ್ತೀರಾ. ಅದನ್ನ ನೋಡಿದಾಗ ನಿಮ್ಗೆ ಎಷ್ಟು ತೃಪ್ತಿ ಆಗುತ್ತೆ ಸರ್?
ಸಮಾಧಾನ ಒಂಥರ, ಏನೋ ಮಾಡಿದ್ದೀವಿ ಅನ್ನೋದೊಂದು ಸಮಾಧಾನ ಆಗುತ್ತೆ.
ಇದನ್ನ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ, ತೋರ್ಸ್ಕೊಳಕ್ ಹೋಗಲ್ಲ.
ಅದನ್ನ ಹೇಳಬಾರ್ದಲ್ಲ ಸರ್. ಈಗ ಪುನೀತ್ ರಾಜ್ಕುಮಾರ್ ಅವರು ಲಕ್ಷಾಂತರ ಜನಕ್ಕೆ ವಿದ್ಯಾದಾನ ಮಾಡಿದ್ರು, ಯಾವತ್ತೂ ಒಂದಿನ ಎಲ್ಲೂ ಹೇಳ್ಕೊಳ್ಳಿಲ್ವಲ್ಲ ಅವರು, ಗೊತ್ತೇ ಆಗಲಿಲ್ಲ.
ನೋಡಿ, ಅವ್ರು ಬದುಕಿರೋರ್ಗು ಗೊತ್ತೇ ಆಗಿರ್ಲಿಲ್ಲ,
ಸಿದ್ಧಗಂಗಾ ಶ್ರೀಗಳು ಪ್ರತಿ ಕಣ್ಣು ಮುಂದೆನೇ ಮಾಡ್ತಾನೆ ಇದ್ದಾರೆ.
ಕಣ್ಮುಂದೆನೆ ಮಾಡೋದು.
ಇನ್ನೂ 50 ವರ್ಷ ಆದರೂ ನಡೀತಾನೆ ಇರುತ್ತೆ.
ಅದನ್ನ ಮಾದರಿಯಾಗಿ ಎಷ್ಟೋ ಜನ ಈಗ ನೀವು ಒಬ್ರು ಮಾಡ್ತಾ ಇರೋದು.
ಹಾಂ, ಖಂಡಿತ ಖಂಡಿತ. ನಾವು ಇವರೆಲ್ಲರನ್ನೂ ಮಾದರಿಯಾಗಿ ಇಟ್ಕೊಂಡೇ ನಾವು ಮಾಡ್ತಾ ಇರೋದು ಸಮಾಜಕ್ಕಾಗಿ.
ಹಿಂದೆ ಪೂರ್ವಜರ ಕಾಲದಲ್ಲಿ ಹಬ್ಬ ಹರಿದಿನ ಈ ತರ ಕೆಲವೊಂದು ಸಂದರ್ಭಗಳಲ್ಲಿ ಮಾಡಿ ಜನಗಳಲ್ಲಿರುವಂತ ವೈಮನಸ್ಗಳನ್ನ ಹೋಗ್ಲಾಡಿಸಿ ಈ ಅನ್ನದ ಒಂದು ತಗೊಳ್ಳೋ ಮುಖಾಂತರ ನಡೆಸ್ತಾ ಇದ್ರು. ಆದ್ರೆ ಇವತ್ತು ಜನಗಳಲ್ಲಿ ಬರೀ ಸಂಘರ್ಷ, ಹಣ ಅದೇ ಒಂದು ಜಾಸ್ತಿ ಆಗ್ತಾ ಇದೆ. ಆದ್ರೆ ಈ ತರದ ಒಂದು ದಾನ ಮಾಡ್ಬೇಕು ಅನ್ನೋ ಒಂದು ಮನೋವೃತ್ತಿನೇ ಬರ್ತಾ ಇಲ್ಲ. ಇರೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾವೇನು ಮಾದರಿಯಾಗಿ ತಗೊಂಡಿದ್ದೀವಿ ದೊಡ್ಡವರು, ಹಿರಿಯರು, ನೀವೆಲ್ಲರೂ ಅದನ್ನು ಬಳಸ್ಕೊಳ್ಳಿ. ಅವರ ಕೆಲವ್ರ ಹತ್ರ ಒಂದೊಂದು ಗುಣ ಇದೆ, ಆ ಗುಣದಲ್ಲಿ ನಿಮ್ಗೇನು ಇಷ್ಟ ಆಗುತ್ತೆ ಅದನ್ನು ತಗೊಂಡು ಸಮಾಜಕ್ಕೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ನಾನು ಕೇಳ್ಕೊತೀನಿ. ಅಟ್ಲೀಸ್ಟ್ ಕಡೆ ಪಕ್ಷ ಒಂದು 10 ರೂಪಾಯಿನಾದ್ರು ದಾನ ಮಾಡಿ. ಈಗ ಕೆಲವು ಸರಿ ಹೇಳ್ತಾರೆ, ನೀವು ದಾನ ಮಾಡೋದನ್ನು ತೋರಿಸ್ಕೊಂಬೇಡಿ ಅಂತಾರೆ. ಆದರೆ ಕೆಲವು ಟೈಮಲ್ಲಿ ನಾವು ತೋರಿಸ್ಕೊಬೇಕಾಗ್ತದೆ. ಯಾಕಂದರೆ ಅಟ್ಲೀಸ್ಟ್ ಯಾರಾದರೂ ಒಬ್ಬ ನಮ್ಮನ್ನು ನೋಡಿ ಒಬ್ಬ ಬದಲಾವಣೆ ಆಗ್ಬೋದೇನೋ ಅನ್ನೋದು ಕೆಲವು ವಿಚಾರ ಇರ್ತದೆ.
ಹಾ, ಅದು ಸರ್ ನೆಕ್ಸ್ಟ್ ಒಳ್ಳೆ ಮಾತು. ಹ್ಮ್ ಹ್ಮ್
ಹಂಗನ್ಬಿಟ್ಟು ಎಲ್ಲದನ್ನೂ ಮಾಡಿ ಅಂತ ನಾನು ಹೇಳಲ್ಲ. ಪುನೀತ್ ಅವ್ರ ಪಾಪ ತೋರಿಸ್ಕೊಂಡೇ ಇಲ್ಲ. ಆದರೆ ಅದನ್ನ ನೋಡಿದವರು ಜನ ಬಂದರು, ಅವ್ರು ನೋಡೋಕ್ಕೆ ಯಾರ್ಯಾರು ಅವ್ರ ಹತ್ರ ಸಹಾಯ ಪಡೆದಿದ್ರು ಅವರೆಲ್ಲ ಬಂದರು.
ಹ್ಮ್
ಆ ಥರ ಈಗ ನಾವು ಸಿದ್ಧಗಂಗಾ ಶ್ರೀಗಳು ನೋಡ್ತಾನೆ ಇರ್ತೀವಲ್ಲ, ಆ ಥರ ಕೆಲವು ವಿಚಾರಗಳನ್ನ ನಾವು ಸಮಾಜಕ್ಕೆ ತೋರಿಸ್ಬೇಕಾಗತ್ತೆ. ಯಾಕಂದ್ರೆ ನಮ್ಮಿಂದ ಯಾರಾದರೂ ಇನ್ನೊಬ್ಬ ಇಬ್ಬರು ಬದಲಾವಣೆ ಆದರೆ ಸಮಾಜಕ್ಕೆ ಏನೋ ಸಹಾಯ ಆಗುತ್ತೆ ಅನ್ನೋ ದೃಷ್ಟಿಯಿಂದ.
ಸರ್, ನೀವು ತೋರ್ಸ್ಕೊಳ್ಳೋದಾಗಿದ್ರೆ ಒಂದು ವರ್ಷದಿಂದ ಉಳ್ಕೊತಾ ಇರ್ಲಿಲ್ಲ, ಅದೇ 4 ದಿನದ ಆಟ ಅಷ್ಟೇ.
ಖಂಡಿತ. ಹೌದು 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 ಹೌದು.
ನೀವು ಒಂದು ವರ್ಷದಿಂದ ನಿರಂತರವಾಗಿ ಕೊಡ್ತಾ ಇದ್ದೀರಾ ಅಂತಂದ್ರೆ, ಆಮೇಲೆ ವಾರ ವಾರ ಜನ ಜಾಸ್ತಿನೇ ಆಗ್ತಾ ಇದ್ದಾರೆ ಅಂತ ಕೇಳ್ಕೊಡ್ತೀವಿ.
ಜನ ಜಾಸ್ತಿನೇ ಆಗ್ತಾ ಇದ್ದಾರೆ ಪ್ರತಿ.
ಎಲ್ಲರಿಗೂ ಹೊಂದಿಸ್ತಾ ಇದ್ದಾರೆ ಸರ್.
ಖಂಡಿತ ಹೊಂದಿಸ್ತಾ ಇದೀವಿ ಸರ್.
ಸರ್, ಈಗ ಊಟ ಕೊಡ್ತಾ ಇದ್ದೀರಾ, ಕೆಲವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಎಲ್ಲೆಲ್ಲ ತಗೊಂಡ್ಬಿಟ್ಟು ಕೊಟ್ಬಿಡ್ತಾರೆ. ಈ ಊಟ ಅಂದ್ರೆ ಕ್ವಾಲಿಟಿಯಾಗಿ ಕೊಡ್ತಾ ಇದ್ದೀರಾ.
ನೀವೇ ನೋಡಿದ್ದೀರಲ್ಲ ಸರ್, ಬಿಸಿ ಬಿಸಿಯಾಗಿರುತ್ತೆ.
ಇವತ್ತು ನೋಡಿದ್ವಿ ಬಿಸಿ ಬಿಸಿ ತರಕಾರಿ, ರೈಸ್ ಬಾತ್ ಅಂದ್ರೆ ಒಂಥರ ಬೇಜಾರಾಗುತ್ತೆ, ಆದ್ರೆ ಇಲ್ಲಿ ತಿನ್ಬೇಕು ಅನ್ನೋಷ್ಟು ಖುಷಿ ಆಗುತ್ತೆ.
ಹೌದು, ಪ್ರತಿಯೊಂದು ನಿಮಗೆ ಹೋಟ್ಲಲ್ಲೂ ಸಹ ಈ ಥರ ಟೇಸ್ಟ್ ಸಿಗಲ್ಲ.
ಇದನ್ನ ಎಲ್ಲಿಂದ ತಯಾರು ಮಾಡ್ತಿರ್ತೀರಾ ಸರ್?
ನಾವೇ ಮಾಡಿಸ್ಬಿಟ್ಟು ತೊಗೊಂಬರೋದು ಸರ್, ಇದನ್ನು ಸಪ್ರೇಟಾಗಿ ಮಾಡಿಸ್ಬಿಟ್ಟು ತೊಗೊಂಬರೋದು.
ಸಪ್ರೇಟ್ ಇದಕ್ಕೆ ಮಾಡಿಸ್ತೀರಾ? ಅಂದ್ರೆ ಇದು ನೀವು ರಾಯರಿಗೆ ಪ್ರಸಾದ ಅಂತ ಹೇಳಿ ಜನರಿಗೆ ಕೊಡೋದ್ರಿಂದ
ಹೌದೌದು.
ಹೌದು.
ಇದಕ್ಕೆ ಇದು ಯಾವಾಗಿಂದ ಯಾವ ಕಾರಣಕ್ಕೆ ಕೊಡಬೇಕು ಅಂತ ಪ್ರಾರಂಭ ಆಯ್ತು? ಕೆಲವ್ರು ಹೇಳ್ತಾರೆ ಏನೋ ದೈವ ದೃಷ್ಟಿ ಆಯ್ತು, ಏನೋ ಹರಕೆ ಮಾಡ್ಕೊಂಡಿದ್ರೆ ಹಂಗೆ ಹಿಂಗೆ ಅಂತಾರೆ.
ಇಲ್ಲ, ಇದು ಅದನ್ನ ಅವ್ರ ಹತ್ರ ವಿಚಾರ ಮಾಡೋಣ.
ಆ ಥರನ? ಅಮ್ಮ ನಮಸ್ತೆ, ತಮ್ಮ ಹೆಸರು?
ಚೆನ್ನಮ್ಮ.
ಏನ್ ಕೆಲಸ ಮಾಡ್ತೀರಾ?
ಮನೆ ಕೆಲಸ ಮಾಡ್ತಾ ಇದ್ದೀನಿ.
ಇಲ್ಲಿ ಮನೆ ಕೆಲಸ ಮಾಡ್ತೀರಾ?
ಮಾಡ್ತೀವಿ.
ಯಾವ ಏರಿಯಾದಿಂದ ಬಂದಿದ್ದೀರಾ?
ನಾವು ಹನುಮಂತ ನಗರದಿಂದ.
ಹನುಮಂತ ನಗರದಿಂದ NR colony ಮನೆ ಕೆಲಸ ಬರ್ತೀರಾ?
ಮನೆ ಕೆಲ್ಸಕ್ಕೆ ಬರ್ತಾ ಇದ್ದೀವಿ.
ಇಲ್ಲಿ ಊಟ ಕೊಡ್ತಾ ಇದ್ದಾರಲ್ಲ, ಎಷ್ಟು ಬಾರಿ ತಗೊಂಡಿದ್ದೀರಾ?
ನಾನು 3 ವಾರದಿಂದ ತಗೊಂಡಿದ್ದೆ.
3 ವಾರ.
ಹ್ಞೂ.
ಇದು ಚೆನ್ನಾಗಿರುತ್ತಾ ಊಟ?
ಚೆನ್ನಾಗೈತಣ್ಣ.
ಇವತ್ತೇನ್ ಕೊಟ್ಟಿದ್ದಾರಮ್ಮ?
ಇವತ್ತು ಪಲಾವ್ ಕೊಟ್ಟವ್ರೆ.
ಪಲಾವ್ ಚೆನ್ನಾಗಿದೆ. ಪಲಾವು ಈ ಊಟ ಕೊಡ್ತಾ ಇದ್ದಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಪಲಾವ್ ಚೆನ್ನಾಗೈತಣ್ಣ. ಅವರು ಒಳ್ಳೆಯವರು, ಊಟ ಕೊಡ್ತಾವ್ರೆ ಅಲ್ಲಿ.
ಹ್ಮ್ ಹ್ಮ್ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಆಗುತ್ತೆ.
ಹ್ಞೂ. ಹಾಂ.
ಹಾ. ಈಗ ಇದೇ ಊಟ ಹೊರಗಡೆ ಮಾಡ್ರೆ ಎಷ್ಟು ರೂಪಾಯಿ ಆಗುತ್ತೆ?
30 ತಪ್ಪರು 30 40 ರೂಪಾಯಿ ಗಂಟ ಆಗುತ್ತಣ್ಣ.
ಅದನ್ನ ಫ್ರೀಯಾಗಿ ಕೊಡ್ತಾ ಇದ್ದೀರಾ? ಇದು ಎಂತೆಂಥವ್ರಿಗೆಲ್ಲ ಉಪಯೋಗ ಆಗುತ್ತೆ?
ಹ್ಞೂ, ಫ್ರೀಯಾಗಿ ಕೊಡ್ತಾರೆ. ಕೂಲಿ ಮಾಡೋರಿಗೆಲ್ಲ ಉಪಯೋಗ ಅಣ್ಣ.
ಅಲ್ವಾ?
ಹ್ಞೂ.
ಈ ಬೆಂಗಳೂರಲ್ಲಿ ಯಾರು ಕೂಡ 1 ರೂಪಾಯಿ ದುಡ್ಡು ಕೊಡೋದಿಲ್ಲ.
ಕೊಡಲ್ಲ, ಹೆಚ್ಚು ಯಾರು ಕೊಡಲ್ಲ. ಮನೆ ಕೆಲಸ ಮಾಡೋರು ಕೂಡ ಕೊಡಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಅವರು ಕೂಡ ಊಟ ಕೊಡಲ್ಲ ಒನ್ ಟೈಮ್.
ನೋಡಿ, ನೀವು ಮನೆ ಕೆಲ್ಸಕ್ಕೆ ಹೋಗ್ತೀರಾ, ಅಲ್ಲೂ ಊಟ ಕೊಡಲ್ಲ, ಆದ್ರೆ ಇಲ್ಲಿ ಫ್ರೀಯಾಗಿ ಕೊಡ್ತಾರೆ.
ಹ್ಞೂ, ಕೊಡಲ್ಲ ಅಣ್ಣ. ಹ್ಞೂ, ಕೊಡ್ತಾರೆ.
ಇದು ನಿಮ್ಗೆ ಒಂದು ಟೈಮ್ ಊಟ ಕಳ್ದಂಗೆ ಆಯ್ತು.
ಕಳ್ದಾಗುತ್ತೆ ಅಣ್ಣ.
ಹ್ಮ್ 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 ಇದೇ ಹೊರಗಡೆ ಮಾಡಿದ್ದೀರಾ?
ಹೊರಗಡೆ ಮಾಡಿದ್ರೆ ಇದೇ ನಮ್ಮ ಅರ್ಧ ತಗೊಂಡು ತಿಂತೀವಿ ಅಂದ್ರೆ 20 ರೂಪಾಯಿ ಕೊಡಬೇಕು.
20-30 ರೂಪಾಯಿ ಉಳ್ದಂಗೆ ಆಯ್ತು.
ಹ್ಞೂ.
ಕೊಡ್ತಾ ಇರೋರ್ ಬಗ್ಗೆ ಏನಂತೀರಾ?
ಒಳ್ಳೆಯವ್ರು ಏನಿಲ್ಲ, ಅವ್ರು ಒಳ್ಳೆ ಊಟ ಕೊಡ್ತಾರಣ್ಣ.
ಅವ್ರಿಗೆ ನಿಮ್ಮ ಕಡೆಯಿಂದ ಒಂದು ಆರೈಕೆ ಹೇಳ್ಬಿಡಿ.
ಇಲ್ಲ, ಒಳ್ಳೆಯ ಇದಾಗೈತೆ ಅಣ್ಣ, ಅವ್ರು ಕೊಟ್ಟ ಅನುಕೂಲ ಚೆನ್ನಾಗೈತೆ.
ಆಯ್ತು ಸರ್, ನಮಸ್ತೆ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಆನಂದ್ ಅಂತ ಸರ್.
ತಾವು ಏನು ಕೆಲಸ ಮಾಡ್ತೀರಾ?
ಸರ್, BMS ಕಾಲೇಜಲ್ಲಿ ಅಟೆಂಡರ್ ಕೆಲಸ ಮಾಡ್ತೀನಿ.
ಓ, ಕಾಲೇಜಲ್ಲಿ ಅಟೆಂಡರ್ ಕೆಲಸ ಮಾಡ್ತೀರಾ?
ಹೌದು ಸರ್.
ಊಟ ಟೈಮಲ್ಲಿ ಇಲ್ಲೇ ಬಂದು ಊಟ ಮಾಡ್ತೀರಾ?
ಗುರುವಾರ ಗುರುವಾರ ಒಂದು ನಾಲ್ಕೈದು ಸಲ ಬಂದಿದ್ದೀನಿ ಸರ್.
ಹಾಂ ಹಾಂ ಕೊಡ್ತಾರೆ.
ಚೆನ್ನಾಗೇ ಇದೆ, ಕೊಡ್ತಾರೆ, ಹೊಟ್ಟೆ ತುಂಬ ಕೊಡ್ತಾರೆ.
ಇಲ್ಲಿ ಇಲ್ಲಿ ನೋಡಿ ಸರ್, ಇರೋರು ಯಾರು ಕೊಡೋದಿಲ್ಲ, ಆದ್ರೆ ಇವರು ಹಾಲಂಡೆ ಇಲ್ಲ, ಹಾಲ್ ಮಾರೋರು ಊಟ ಕೊಡ್ತಾ ಇದಾರಲ್ಲ, ಇವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಬ್ಬೊಬ್ರು. ಹೌದೌದೌದು. ಸರ್, ಒಂದು ಖುಷಿ ಆಗುತ್ತೆ, ಒಂದು ನಾಲ್ಕೈದು ಜನಕ್ಕೆ ಅನ್ನ ಕೊಟ್ಟಂಗೆ ಆಗುತ್ತೆ.
ಹ್ಮ್ ಹ್ಮ್
ಒಂದು ನೆನ್ಸ್ಕೊಳ್ತೀವಿ ಸರ್ ನಾವು.
ಸರ್, ಅನ್ನ ಎಲ್ಲೇ ಹೋದ್ರು ಅನ್ನನೇ ಅಲ್ವ ಸರ್?
ಹೌದೌದೌದು ಸರ್.
ಏನೇ ಕೆಲಸ ಮಾಡಿದ್ರು ಕೂಡ, ನೀವು ಕಾಲೇಜಲ್ಲಿ ಕೆಲಸ ಮಾಡಿ, ವಿಧಾನಸೌಧದಲ್ಲಿ ಕೆಲಸ ಮಾಡಿ, ಊಟ ಊಟನೇ.
ಹೌದೌದೌದು ಸರ್. ಹೌದೌದು ಸರ್. ಊಟನೇ ಚೆನ್ನಾಗಿ ಇದು ಮಾಡ್ತಾರೆ, ಚೆನ್ನಾಗಿ ಚೆನ್ನಾಗಿದೆ ಸರ್ ಎಲ್ಲ.
ಊಟ ಚೆನ್ನಾಗಿದೆ ಸರ್. ಹ್ಮ್ ಹ್ಮ್ ಹ್ಮ್
ವಾರ ವಾರ ಚೇಂಜ್ ಮಾಡ್ತಾ ಇರ್ತಾರೆ.
ಬೇರೆ ಬೇರೆ ತರ ಇರುತ್ತೆ.
ಬೇರೆ ಬೇರೆ ಥರ ಇರುತ್ತೆ, ಚೆನ್ನಾಗಿರುತ್ತೆ.
ಇಲ್ಲಿ ಯಾವ್ಯಾವ ತರ ಜನ ಎಲ್ಲ ಊಟ ಮಾಡ್ತಿದ್ದಾರೆ?
ಸರ್, ಆಟೋ ಡ್ರೈವರು, ಕಾಲೇಜ್ ಹುಡುಗರು, ಸ್ಟೂಡೆಂಟ್ಗಳು ಬರ್ತಾರೆ.
ಸ್ಟೂಡೆಂಟ್ಗಳು ಜಾಸ್ತಿ. ಹ್ಮ್ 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 ಹ್ಮ್
ಆಮೇಲೆ ಮನೆ ಕೆಲಸ ಮಾಡೋರು, ಆಮೇಲೆ ಬೇರೆಯವರೆಲ್ಲ ರೋಡಲ್ಲಿ ಹೋಗ್ತಾ ಇರ್ತಾರೆ, ಅವರೆಲ್ಲ ಬರ್ತಾರೆ ಸರ್.
ಕೊಡ್ತಾ ಇರೋರ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಒಳ್ಳೆ ಅಭಿಪ್ರಾಯ ಇದೆ, ಚೆನ್ನಾಗಿರ್ಲಿ ಅವರು, ದೇವರು ಆಯುಷ್ಯ ಆರೋಗ್ಯ ಎಲ್ಲ ಕೊಡಲಿ.
ಓಕೆ.